ಮುಂದಿನದಾಗಿ ಏನನ್ನ ಹೇಳ್ತಾನೆ ಅಜ್ಜ ಅಂತ ಕೇಳಿದಾಗ, ಅಲ್ಲಮ್ಮ ಅಕ್ಕ ಬಸವಣ್ಣ ನಾವೆಲ್ಲ ಒಂದೇ ಕುಲವಣ್ಣ. ಅಜ್ಜನ ಮಾತುಗಳ್ರಿ ಇವೆಲ್ಲ. ಇಂತಹ ಅಜ್ಜನ ಬಗ್ಗೆ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾ ಕಮೆಂಟ್ ಬಾಕ್ಸ್ನೊಳಗೆ ಹೊಡೆದಾಡು ಮೂರ್ಖರು ಹೇಳ್ತಾರ, ಅಜ್ಜ ಜಾತಿವಾದ ಮಾಡ್ತಾನ ಅಂತ ಹೇಳಿ. ಹೋಗಿ ಕಣ್ಣೀರನ್ನು ನೋಡಿ ಬರ್ರಿ. 2 ದಿನ 3 ದಿನ ಅಲ್ಲ, ನೀವು ವಾರಾನುವಾರ ಅಲ್ಲೇ ಕೂರ್ತರು ಅಜ್ಜ ಮಾಡ್ತಕ್ಕಂಥ 50% ಅಲ್ಲ, 5% ಕೆಲಸ ನಿಮ್ಮ ಕೈಲಿಂದ ಮಾಡಕ್ಕಾಗಂಗಿಲ್ಲ. ಹೆಮ್ಮೆಯಿಂದ ಹೇಳ್ತೇನೋ, ಯಾವ ಒಬ್ಬ ರಾಜಕಾರಣಿ ಕೈಲಿ ಮಾಡದೇ ಇರ್ತಕ್ಕಂಥ ಕೆಲಸ ನಮ್ಮ ಅಜ್ಜ ಕಣ್ಣೀರಿ ಅಜ್ಜ ಮಾಡಕತ್ತಾನ ಇವತ್ತಿನ ದಿನ. ಅಂತಹ ಒಂದು ಪರಮ, ನಾನು ಯಾವತ್ತೂ ಹೇಳುವಂಗ ಯಾವುದಕ್ಕೂ ಕಾಲಾಯ ತಸ್ಮೈ ನಮಃ, ಕಾಲ ಅನ್ನೋದು ಉತ್ತರವನ್ನ ಕೊಡ್ತದ. ಅದಕ್ಕ ಯಾರ್ಯಾರಿಗೆ ಯಾವಾಗ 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 ಕಾಲ ಉತ್ತರವನ್ನ ನೀಡಬೇಕೋ ಅವಾಗ ಅವಾಗ ಕಾಲ ಉತ್ತರವನ್ನ ನೀಡ್ಯದ. ಒಂದು ದೃಷ್ಟಾಂತದ ಮೊನ್ನೆ ಸೋಷಿಯಲ್ ಮೀಡಿಯಾ ಒಳಗಡೆ ಬಹಳ ಹರಿದಾಡಿತ್ತು, ನೀವೆಲ್ಲರೂ ನೋಡಿರ್ಬೋದು. ಒಂದು ಊರೊಳಗ 10 ಜನ ಇರ್ತಾರ. ಒಂದು ಊರೊಳಗ 10 ಜನ ಮಹಾನುಭಾವಿಗಳು ಇರ್ತಾರ. 10 ಜನ ಏನ್ ಮಾಡಿರ್ತಾರ, ದೇಶದ ಪ್ರವಾಸವನ್ನ ತೆಗೆದಿರ್ತಾರ. ದೇಶದ ಪ್ರವಾಸವನ್ನ ತೆಗೆದಿರ್ತಕ್ಕಂಥ ಸಮಯದೊಳಗ ಏನಾಗಿರ್ತದ, ನೀರಡಿಕೆ ಆಗಿರ್ತದ. ನೀರಡಿಕೆ ಆಗಿರ್ತಕ್ಕಂಥ ಸಂದರ್ಭದೊಳಗ ಸುತ್ತಮುತ್ತ ನೋಡ್ತಾರ, ನೀರೆಲ್ಲೂ ಕಾಣಂಗಿಲ್ಲ. ನೀರೆಲ್ಲೂ ಕಾಣದೇ ಇರ್ತಕ್ಕಂಥ ಸಂದರ್ಭದೊಳಗ ದೂರದೊಳಗ ಒಂದು ಬಾವಿ ಕಾಣ್ತದ. ಅದ್ರೊಳಗ ಒಬ್ಬ ಮೇಧಾವಿಗೆ ಬಾವಿ ಒಳಗ ನೀರ್ ಐತೆ ಅಂತೇಳಿ ಸಂಶಯ ಬರ್ತೈತಿ. ನೀರು ನೋಡಕಾಗಿ ಹೋಗ್ತಾರು, ನೀರ ಭೂಮಿ ಅಂದ್ರ ಪೂರಾ ತೆಳಗಿರ್ತದ. ನೀರು ಕುಡಿಲಿಕ್ಕಂದ್ರ ಇವ್ರು ಉಸಿರುಗಟ್ಟಿ ಸಾಯ್ತಾರ, ಬ್ಯಾರೆ ಅನಿವಾರ್ಯ ಇಲ್ಲ. ಅದಕ್ಕಾಗಿ ಏನ್ ಮಾಡ್ತಾರ ಅಂತ ಕೇಳಿದಾಗ, ಒಬ್ಬ ಮಹಾನ್ ಮೇಧಾವಿಯ ಕಾಲಾಗ ಇಟ್ಟಿಟ್ಟು ಉದ್ದ ಬೂಟ್ ಇರ್ತಾವ ಬಂಧುಗಳೇ, ಇಟ್ಟಿಟ್ಟು ಉದ್ದ ಪ್ಲಾಸ್ಟಿಕ್ದು ಬೂಟ್ ಇರ್ತಾವು. ಆ ಬೂಟಿಗೆ ಬಳ್ಳಿಯನ್ನ ಕಟ್ತಾರ. ಬಳ್ಳಿ ಕಟ್ಟಿ ನೀರೊಳಗೆ ಬಿಡ್ತಾರ. ನೀರೊಳಗೆ ಬಿಟ್ಟ ಬೂಟ್ ಒಳಗೆ ನೀರು ತುಂಬಿ ಮ್ಯಾಲ ಬರ್ತಾವ, ನೀರನ್ನ ತುಂಬ್ಕೋತಾರ. ನೀರನ್ನ ತುಂಬಿಕೊಂಡು ಆ 10 ಜನರ ಪೈಕಿ 9 ಜನ ನೀರು ಕುಡಿತಾರ. ಅದ್ರೊಳಗಿನ ಬೂಟಿನ ಒಳಗಿನ ನೀರು ಕುಡಿತಾರ. ಒಬ್ಬ ಪುಣ್ಯಾತ್ಮ ಆ ನೀರನ್ನ ಕುಡಿಯಂಗಿಲ್ಲ. ಯಾಕ? ಅವನ ಪಾವಿತ್ರ್ಯತೆಗೆ ಧಕ್ಕೆ ಆಗ್ತದ. ಬೂಟಿನೊಳಗಿನ ನೀರನ್ನ ಕುಡಿದ್ರ ಊರಿನಿಂದ ಹೊರಗಿಡ್ತಾರ ಅಂತೇಳಿ ಅವ್ನ್ ಎಷ್ಟೋ ಒತ್ತಾಯವನ್ನ ಮಾಡಿದ್ರು ಅವ ನೀರು ಕುಡಿಯಂಗಿಲ್ಲ. ಹಂಗ ಇವ್ರು 9 ಮಂದಿ ಕೂಡಿಸಿ ನೀರು ಕುಡಿದ್ರು. ಊರು ಸನೇಕ್ ಸನೇಕ್ ಬತ್ತಲ. ಊರು ಸನೇಕ್ ಸನೇಕ್ ಬರೋ ಮಟ್ಟ ಏನ್ ಅನಿಸ್ಲಿಲ್ಲ ಇವ್ರಿಗೆ. ಊರು ಯಾವಾಗ ಸಮೀಪ ಬತ್ಲ ಅವಾಗ ಇವ್ರಿಗೆ ಚಿಂತೆ ಆಗ್ತದ. ಈ ಮಗ ಏನಾರ, ಇವ್ ಏನಾರ ಒಬ್ಬ ನೀರ್ ಕುಡ್ದಿರ್ಲಿಲ್ಲ, ಆ ನೀರ್ ಕುಡಿಲ್ದವ್ ಏನಾರ ಊರಾಗ ಹೋಗಿ ಇವ್ರು ಏನಾರ ಬೂಟ್ನಾಗಿನೂ ನೀರ್ ಕುಡ್ದಾವ ಅಂತೇಳಿ ಊರ್ ತುಂಬಾ ಹೇಳಿದಂದ್ರ ನಮ್ಮನ್ನು ಊರ್ದಿಂದ ಹೊರಗೆ ಹಾಕ್ತಾರು. 9 ಮಂದಿ ಒಂದ ಕಡೆ ಕೂಡಿ ಆ ಒಂದು ಅರ್ಧ ತಾಸು ಒಂದು ತಾಸು ಚಿಂತನೆಯನ್ನ ಮಾಡ್ತಾರ, ಹೆಂಗ್ ಮಾಡೋದಾ.
ನಾವು 9 ಮಂದಿ ಹೆಚ್ಚದೆವು. ಈಗ ನಾವು ಏನು ಚಿಂತೆ ಮಾಡೋನು? ನಾವೆಲ್ಲರೂ ಕೂಡಿಸಿ ಅವ ಬೂಟ್ನಾಗ ನೀರು ಕುಡ್ದಾನು, ನಾವು ಸುತ್ತ ಬಂದೇವ ಅಂತೇಳಿ ಊರ್ ಮಂದಿ ಮುಂದೆ ಹೇಳಿಬಿಡೋನು. ಅವಾಗ ಏನ್ ಮಾಡ್ತಾರೋ, ನಾವು ಹೆಚ್ಚು ಮಂದಿ ಇದೇವ ಅಂತ ಹೇಳಿ ನಮ್ಮ ಮಂದಿ ನಮ್ಮ ಮಾತು ನಂಬುತ್ತಾರೋ. ಅವ ಒಬ್ಬನ ಏನೈತ್ಲ ಊರ್ದಿಂದ ಹೊರಗೆ ಹಾಕಿ ಬಿಡ್ತಾರೋ. ಈಗ ಪರಿಸ್ಥಿತಿ ಹಂಗ ಆಗಿದಲ್ಲ ಬಂಧುಗಳೇ, ನಮ್ಮ ಅಜ್ಜಂದ ಆಗ್ಯದ ಇಲ್ಲ ಹೇಳ್ರಿ. ಈಗ ಎಲ್ಲಾರು ಕೂಡಿಸಿ ಏನೋ ಹೇಳ್ತಾರಂತೇಳಿ ಸತ್ಯಾಸತ್ಯತೆ ಪರಿಶೀಲನೆ ಮಾಡಿದ ಏನೋ ಒಂದು ನಿರ್ಧಾರ ಆಯ್ತು. ಆ ನಿರ್ಧಾರಕ್ಕೆ ತಲೆ ಬಾಗಿದ್ದು ಆಯ್ತು. ಆ ಭಗವಂತ ಅನುಗ್ರಹ ಇವತ್ತು ಲಕ್ಷ ಲಕ್ಷ ಸಂಖ್ಯೆಯೊಳಗ ಬಿಂದು ವಿರಾಟ ಸಮಾವೇಶ ಆಗಾಕತ್ತದ. ಇದು ಯಾರ್ಯಾರ ಷಡ್ಯಂತ್ರ ಐತಿ, ಯಾರ್ಯಾರ ಕುತಂತ್ರ ಇತ್ತ, ಯಾರ್ಯಾರ ಓಲೈಕೆ ಆಗಾಕತ್ತಿತ್ತ, ಅವರೆಲ್ಲರಿಗೂ ತಕ್ಕನಾಗಿರ್ತಕ್ಕಂಥ ಉತ್ತರ ಪರಮ ಪೂಜ್ಯರು ಬ್ಯಾರೆ ಯಾರು ಅಲ್ಲ. ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಭಗವಂತ ಗುಡಿ ಒಳಗಿರ್ಬೋದು, ನಮಗ ಕಾಣ್ತಕ್ಕಂಥ ಭಗವಂತ ಇವತ್ತಿನ ದಿನ ನಮ್ಮ ಮಧ್ಯೆ ಉಪಸ್ಥಿತನಿದ್ದಾನ ಕಣ್ಣೇರಿಯ ಪರಮ ಪೂಜ್ಯರ ರೂಪದೊಳಗಂತಕ್ಕಂಥ ಮಾತು. ಅದಕ್ಕಾಗಿ ನಮ್ಮ ಒಂದು ಆಯೋಜಕರ ಕರೆಗೆ ಹೋಗೊಟ್ಟು ಇವತ್ತಿನ ದಿನ ಏನು ಎಲ್ಲರೂ ವಿಶೇಷವಾಗಿ ಆಗಮಿಸಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಕನ್ಹೇರಿ ಅಜ್ಜನ ಬಳಗದ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇವು. ಇಟ್ಟು ದಿನ ಆಡಿದ್ದ ಆಟ ಇನ್ನು ಮುಂದೆ ಆಡೋದ ಪಂದ್ಯಾಟ ಅನ್ನೋ ಮಾತು ಏನೈತಲ್ಲ, ಆ ತರನ ಹಾಗೆ ಇನ್ನು ಮುಂದೆ ಯಾರ್ಯಾರ ಧರ್ಮಕ್ಕೆ ಧಕ್ಕೆ ಬರುವಂತ ಮಾತು ಮಾತಾಡ್ರಂದ್ರ ಅದಕ್ಕೆ ನನ್ನಂತ ಯುವಕರು ತಯಾರಾಗಿ ನಿಂತಾರೋ. ಮೊನ್ನೆಯ ದಿನ ಯಾವ ವ್ಯಕ್ತಿ ನಾವು ಪೂಜಿಸ್ತಕ್ಕಂಥ ಲಕ್ಷ್ಮೀ ದೇವಿಗೆ ಜೂಲಿ ಲಕ್ಷ್ಮಿ ಅಂತ ಕರೆದಿದ್ನಲ್ಲ, ಯಾವ ವ್ಯಕ್ತಿ ಮನೆಯೊಳಗಿರ್ತಕ್ಕಂಥ ಫೋಟೋವನ್ನ ತೆಗೆದು ಉಗಿರಿ ಅಂದಿದ್ಲ, ನನ್ನ ಮನೆಯೊಳಗಿರ್ತಕ್ಕಂಥ ಫೋಟೋ ತೆಗೆದು ಉಗಿ ಅಂದಿದ್ದ. ನಾನ ಸ್ವತಃ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ವ್ಯಕ್ತಿಗೆ ನನ್ನ ತಾಲೂಕಿಗೆ ಬರುವಂಗಿಲ್ಲ ಅಂತೇಳಿ ನಿರ್ಬಂಧ ಹಾಕಿರಿ ಅಂತೇಳಿ ಅಪ್ಲಿಕೇಶನ್ ಕೊಟ್ಟು ಬಂದೇನು. ಹಂಗೆ ನೀವೆಲ್ಲರೂ ತಯಾರಾಗಬೇಕಂತೇಳಿ ಒಂದು ವಿನಂತಿಯನ್ನ ಮಾಡ್ಕೊಳ್ತೇನೆ. ಯಾವತ್ತಿನ ದಿನ ನಮ್ಮ ಹಿಂದೂಗಳ ಧ್ವನಿ ಒಟ್ಟಿಗೂಡ್ತದ, ಅವತ್ತಿನ ದಿನ ದೇಶದ್ರೋಹಿಗಳಿಗೆ, ಧರ್ಮದ್ರೋಹಿಗಳಿಗೆ ಈ ನೆಲದೊಳಗೆ ಜಾಗ ಇರಂಗಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಈಗ ಜೋರಾಗಿರ್ತಕ್ಕಂಥ ಜಯಘೋಷವನ್ನ ಹೇಳೋಣ. ಭಾರತ್ ಮಾತಾ ಕಿ ಜೈ. ಶ್ರೀರಾಮ್,
ಜೈ ಶ್ರೀರಾಮ್,
ಪರಮ ಪೂಜ್ಯ ಅದೃಶ್ಯಕಾರ ಸಿದ್ದೇಶ್ವರ ಮಹಾಸ್ವಾಮೀಜಿಗಳಿಗೆ ಪರಮ ಪೂಜ್ಯರಿಗೆ ಧನ್ಯವಾದಗಳು.
ಜೈ, ಜೈ.
ಒಂದೆರಡು ಮಾತುಗಳನ್ನ ಮಾತಲಿಕ್ಕೆ.
HB ಪರೀಟ್ ಅವರು.